ನೆನ್ನೆ ಷಟ್ರಂಗಿಲಿ ಅಕ್ಕಿ ಬೇಳೆ ಎಣ್ಣೆ ತಂದಿದ್ದೆ ಐನೂರ ಮೂವತ್ತು ರೂಪಾಯಿ ಆಗಿದೆ ಫಸ್ಟ್ ಹೋಗಿ ಕೊಟ್ಬಾ ಇದ್ರಲ್ಲಿ ಸರಿ ಹ್ಞೂ ಹೋಗು ಅಪ್ಪ ನಮ್ಮ ಮಾರ್ಕೆಟಲ್ಲಿ ರಂಗಪಜ್ಜ ಅಂತ ಇದ್ದಾರೆ ಅವ್ರಿಗೂ ಎರಡು ವರ್ಷದಿಂದ ಹಿಂಗೆ ಆಗಿತ್ತಂತೆ ಕಾಲು ಅವಾಗ ಇದೇ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದ್ದಿರಂತೆ ಒಂದು ಮೂರು ತಿಂಗಳು ಇವಾಗ ಪರವಾಗಿಲ್ಲಪ್ಪ ಸ್ಟ್ಯಾಂಡ್ ಹಿಡ್ಕೊಂಡಾದರೂ ನಡೀತಾರೆ ಅದಕ್ಕೆ ನಾನು ಅದೇ ಎಣ್ಣೆ ತಂದುಬಿಟ್ಟೆ ಮುನ್ನೂರು ರೂಪಾಯಿ ಇನ್ನೂರು ಎಮ್ ಎಲ್ ಸರಿ ಹಚ್ತೀನಿ ಹೇ ನೀ ಹಚ್ತೀಯೋ ನಿಮ್ಮಮ್ಮ ಬಿಡು ಯಾಕೆ ನಾನ್ ಹಚ್ಬಾರ್ದ ಮಗ ತಂದೆ ಕಾಲು ಮುಟ್ಟಿದ್ರೆ ಏನಾಗುತ್ತೆ ಸುಮ್ಮನೆ ಕಾಲು ನಮ್ಮ ಸಂಸಾರದ ಭಾರಣ ಹೊತ್ತಿರೋ ಕಾಲು ಈ ಕಾಲು ನಮ್ಮ ಜೀವನದ ಬಂಡಿನ ನಿರಂತರವಾಗಿ ಎಳೆದಿರೋ ಕಾಲು ಬರೀ ಒಂದು ವಾರ ಕೆಲಸಕ್ಕೆ ಹೋಗಿರೋ ನನಗೆ ಇಷ್ಟೊಂದು ಸುಸ್ತಾಗ್ತಿದೆ ಇನ್ನು ಮೂವತ್ತು ವರ್ಷ ಕಷ್ಟಪಟ್ಟಿರೋ ಈ ಕಾಲುಗಳು ಅದೆಷ್ಟು ದಣದಿರ್ಬೇಡ ಅದಕ್ಕೆ ಈ ಕಾಲುಗಳು ಈಗ ಹೀಗೆ ಮಲಗಿರೋದು ಅಪ್ಪ ಅಪ್ಪ ನಮ್ಮನ್ ನೀವು ಅದೆಷ್ಟು ಕಷ್ಟ ಅನುಭವಿಸಿರ್ಬೇಡ ಸಂಜು ಅದೆಷ್ಟು ಅವಮಾನ ಆದರೂ ನೀವು ಒಂದಿನೂ ನಮ್ಮ ಮುಂದೆ ಯಾವ ನೋವನ್ನು ತೋರಿಸ್ಕೊಳ್ಳದೆ ನಗನಗತ ಇದ್ರಿ ಯಾವ್ದಕ್ಕೂ ಕಡಿಮೆ ಮಾಡದೆ ನನ್ನ ಒಬ್ಬ ರಾಜ್ಕುಮಾರ್ ಅಂತರ ಬೆಳೆಸಿದ್ರಿ ముందైచాస్తి న్రీ ఎస్ గ్రేట్ అప్పట్ అప్పణ్ తీర సంజు ఏ సంజువ పుట్టణ హెంగ తీరీ లక్ష్మీ నోడ ಯಾಕೋ ಯಾಕೋ ಸಂಜು ಸಂಜು ಅಮ್ಮ ನಾನು ಎಷ್ಟು ಅದೃಷ್ಟವಂತ ಯಾರೋಬ್ರು ಹೇಳ್ತಾರೆ ಅಪ್ಪ ಅಮ್ಮ ಇರೋವಾಗ ನಮಗೆ ಅವ್ರ ಬೆಲೆ ಗೊತ್ತಾಗಲ್ಲ ಅವ್ರ ಬೆಲೆ ಗೊತ್ತಾಗಷ್ಟರಲ್ಲಿ ಅಷ್ಟರಲ್ಲಿ ನಮ್ಮ ಜೊತೆ ಇರಲ್ಲ ಅಂತ ಆದ್ರೆ ಎಷ್ಟು ಅದೃಷ್ಟವಂತ ಅಂದ್ರೆ ನೀವಿಬ್ರು ನನ್ನ ಜೊತೆ ಇದ್ದಾಗ್ಲೇ ನನಗೆ ನಿಮ್ ಬೆಲೆ ಗೊತ್ತಾಗಿದೆ ನಾನೇನಾದ್ರೂ ಒಬ್ಬ ಚಕ್ರವರ್ತಿ ಆದ್ರೆ ಸಮಾಜ ದೃಷ್ಟಿಗೆ ನಾನೊಬ್ಬ ಚಕ್ರವರ್ತಿ ಆದ್ರೆ ನಿಮ್ ದೃಷ್ಟಿಗೆ ಅವಾಗ್ಲೂ ನನ್ನ ಮಗನೇ ಅದೇ ನಾನೇನಾದ್ರೂ ನಿಷ್ಪ್ರಯೋಜಕ ಆದ್ರೆ ಸಮಾಜ ದೃಷ್ಟಿಗೆ ನಾ ಸೊನ್ನೆ ಆದ್ರೆ ನಿಮಗೆ ಅವಾಗ್ಲೂ ನನ್ನ ಮಗನೇ ಯಾಕೋ ಸಂಜು ಯಾಕೋ ಏನೇನೋ ಮಾತಾಡ್ತಿದೀಯಾ ಯಾರಾದ್ರೂ ನೋಯ್ಸಿದ್ರೇನೋ ನಾನ್ ಸಣ್ಣವನಿದ್ದಾಗ ನನಗೆ ಹೊಟ್ಟೆ ತುಂಬಾ ತಿನ್ನಿಸಿ ನೀವ್ ಹೊರ ಹೋಟೆಲ್ ಮಲ್ಗಿದ್ರಿ ದೇವಸ್ಥಾನದಲ್ಲಿ ಮಂಗಳಾರತಿ ತಗೊಂಡಿರೋ ಕೈನ ಮೊದಲು ನನ್ನ ತಲೆ ಮೇಲೆ ಇಟ್ಟು ಆಮೇಲೆ ನಿಮ್ ತಲೆ ಮೇಲೆ ಇಟ್ಕೊಂಡ್ರಿ ಹಬ್ಬ ಬಂದಾಗ ನನಗೆ ಹೊಸ ಬಟ್ಟೆ ತೊಡಿಸಿ ನೀವು ಹಳೆ ಬಟ್ಟೆ ತೊಟ್ಕೊಂಡ್ರಿ ಸಾಲ ಸೋಲ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ನನ್ನ ಓದಿಸಿದ್ರಿ ಅಂದ್ರೆ ನೀವು ಜೀವನ ಪೂರ್ತಿ ಬರೀ ನನ್ನ ಬಗ್ಗೆನೂ ಯೋಚನೆ ಮಾಡಿದೀರಾ ಆದ್ರೆ ನಾವು ಮಕ್ಕಳು ಮಾತ್ರ ಯಾಕೆ ನಿಮ್ ಬಗ್ಗೆ ಯೋಚನೆ ಮಾಡಿದ್ರೆ ಯಾರ್ಯಾರ ಬಗ್ಗೆನೂ ಯೋಚನೆ ಮಾಡ್ತೀವಿ ಯಾರ್ಯಾರ ಬಗ್ಗೆನೂ ಯೋಚನೆ ಮಾಡ್ತೀವಿ ಇಲ್ಲಪ್ಪ ನಾನಿನ್ಮೇಲೆ ನಿಮಗೆ ಕೊಡ್ಬೇಕಾಗಿರೋ ಪ್ರೀತಿ ಎಲ್ಲೂ ಪೋಲಾಗಲ್ಲ ನಾನು ನಿಮ್ಮನ್ನ ರಾಜ ರಾಣಿ ತರ ನೋಡ್ಕೋತೀನಿ ಸಹಾಯಪ್ಪ ಸಾರ್ಸ ಕಾಯ್ತು ನಾನು ಜನ್ಮ ಕೊಟ್ಟಿದ್ದು ಇನ್ಮೇಲೆ ನನಗೆ ಈ ಕಷ್ಟ ಯಾವತ್ತೂ ಬರಲ್ಲ ಬರಲ್ಲ ನಾನು ನಿನಗೆ ಹೇಳ್ಬೇಕಾದ ಏನು ಇಲ್ಲ ಕಣ ಸಂಜು ಆದ್ರೆ ಒಂದ್ ಮಾತ್ ಹೇಳ್ತೀನಿ ಕೇಳಪ್ಪ ఒళ్ేతన యావత్తూ బిడ్బేడా అదే నమ్మను కాపాడదుకొ సంజు